ಇಲ್ಲ ನಿಮ್ಮ ಕೈಯಲ್ಲಿ ಆಗಲ್ಲ ಹೇಳ್ಬಿಡ್ರಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಅದ್ರ ನಾವು ಮತ್ತೆ ಹೋಗ್ತೀವಿ ನಮ್ಮ ಈ ಒಂದು ಸರ್ಕಾರ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂತ ನಾವು ಕೇಳ್ಕೊಳ್ತೀವಿ ಈಗ ನೀವೇ ಕೆಲವು ಹಳ್ಳಿಗಳಲ್ಲಿ ಎಷ್ಟೋ ಆಶ್ವಾಸನೆ ಕೊಟ್ಟಿದ್ರ ಯಾವ ನೆರವೇರಿಸಿದ್ರೆ ಓಪನ್ ಆಗಿ ಹೇಳ್ರಿ ನೋಡೋಣ ಸ್ಕೋಪ್ ತೋರಿಸ್ಕೊಳ್ಳೋದಕ್ಕೆ ಬೇವರತ್ತ ಐಲರ್ಟ್ ಆಗೋದಿಕ್ಕೆ ಮಾತ್ರ ಏನೋ ಮಾತಾಡ್ತಾ ಇದ್ದಾನೆ ನಿನ್ನ ಮನೆಯಿಂದ ಮುಂದೆ ತಮಟೆ ಬರ್ಸಿಕೊಂಡು ಆಚೆ ಎಲ್ಲೂ ಹೋಗಕ್ಕೆ ಬಿಡ್ತಾ ಬಿಡಲ್ಲ ಇನ್ ಮೇಲೆ ನೋಡೋಣ ಅದನ್ನು ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಮತ್ತೆ ಈ ದಲಿತರ ಬಗ್ಗೆ ಮತ್ತೆ ಈ ಮಾದಿಗ ಸಮಾಜದ ಬಗ್ಗೆ ಈ ಶೋಷಿತರ ಬಗ್ಗೆ ನಿಮ್ಗ ಏನಾದರೂ ಕಾ ಿದ್ರೆ ದಯವಿಟ್ಟು ಇದನ್ನ ಬಿಟ್ಟು ಅವ್ರು ಪರವಾಗಿ ಕೆಲಸ ಮಾಡಿ ಅಂತ ನಾನು ಇವತ್ತು ಕರ್ನಾಟಕದಲ್ಲಿ ಮಾದಗ ಸ್ವಾಭಿ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟ ಇವತ್ತು ಎಲ್ಲ ಸಂಘಟನೆಗಳು ಸೇರಿಕೊಂಡು ಒತ್ತಾಯ ಉಂಟು ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಒಂದೇ ಸಲ ಮಾಡ್ತಾ ಇದ್ದೀವಿ ಏನು ಸದಾಶಿವ ಆಯೋಗ ಜಾರಿಗೆ ಒಳಮೀಸಲಾತಿನ ಜಾರಿಗೆ ಗೊತ್ತಾ ಇವತ್ತು ಮಾಡ್ತಾ ಇದ್ದೀವಿ ಯಾಕೆಂದರೆ ನಿಮಗೆ ಗೊತ್ತಿರೋ ವಿಚಾರನೇ ನಾವು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಇದ್ದೀವಿ ಏನು ಒಂದೇ ಒಂದು ಕಾಜು ಅದೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಿ ಅಂತ ಅವ್ರು ಬರೆದಿರೋ ಒಂದು ಇದನ್ನೇ ಇವತ್ತು ಸಂವಿಧಾನದಲ್ಲಿ ನೀವೆಲ್ಲರೂ ಕೆಲಸ ಇದ್ದೀರಾ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ನೀವು ಅಧಿಕಾರ ಮಾಡ್ತಾ ಇದ್ದೀರಾ ಅಟ್ಲೀಸ್ಟ್ ಅದು ಮಾಡಿದಕೋಸ್ಕರ ಅವ್ರು ಬರೆದಿರೋ ಒಂದು ಸಂವಿಧಾನ ಜಾರಿ ಅಂತ ನಾವು ಇಷ್ಟೆಲ್ಲ ಕೇಳ್ಕೊಂಡ್ರು ಅದ್ರ ಬಗ್ಗೆ ಯಾರೂ ಚಕಾರ ಇತ್ತ ಇಲ್ಲ ಅದಕ್ಕೆ ಏನು ಈಗ ಇಷ್ಟು ದಿನ ಕಾಂಗ್ರೆಸ್ ಸರ್ಕಾರ ಇರ್ಬೋದು ಬಿ ಜೆ ಪಿ ಸರ್ಕಾರವೂ ಇರ್ಬೋದು ಯಾವುದೇ ಸರ್ಕಾರ ಒಳ ಮೀಸಲಾತಿ ಬಗ್ಗೆ ಮಾತಾಡುವಾಗ ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಾವು ನಿಮ್ಗೆ ಸಪೋರ್ಟ್ ಇದ್ದೀವಿ ನಿಮ್ಗೆ ಸಪೋರ್ಟ್ ಇದ್ದೀವಿ ಅಂತ ಹೇಳ್ಕೊಂಡು ಆದರೆ ಯಾರೂ ಇದನ್ನು ಜಾರಿ ಕಡೆ ಗಮನ ಹರಿಸಲಿಲ್ಲ ಆದರೆ ನಮ್ಮ ನಾಯಕರುಗಳು ಇವತ್ತು ನಮ್ಮ ನಾಣ್ಸ್ವಾಮಿ ಇರ್ಬೋದು ನಮ್ಮ ಕೇಂದ್ರದ ಮಂತ್ರಿ ಮಂತ್ರಿಗಳಿರ್ಬೋದು ಇವತ್ತು ಈ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಸರ್ಕಾರಗಳು ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋದ್ರು ಸುಪ್ರೀಂ ಕೋರ್ಟಲ್ಲಿ ಒಂದು ಡಿಸಿಷನ್ ಆಗಿದೆ ಇವತ್ತು ಏನು ಈ ಒಳ ಮೀಸಲಾತಿ ಜಾರಿ ಮಾಡಬೇಕಾದ್ರೆ ನಾವು ಕೇಂದ್ರ ಸರ್ಕಾರ ಬೇ ಾಗಿಲ್ಲ ನಿಮಗೆ ಅಧಿಕಾರ ಇದೆ ನೀವು ಮಾಡ್ಬೋದು ಅಂತ ಹೇಳ್ಬಿಟ್ಟು ಈಗಾಗಲೇ ಅವರು ನಮ್ಮ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಾರೆ ಆ ಆದೇಶದ ಪ್ರಕಾರ ಮಾಡಬೇಕಂತ ಸಿದ್ದರಾಮಯ್ಯ ಮೊದಲು ಹೇಳಿದ್ರು ನಾನು ಅವ್ರು ಪರವಾಗಿದ್ದೀನಿ ಅಂತ ಹೇಳಿದ್ರು ಆದರೆ ಏನೂ ಮಾಡಲಿಲ್ಲ ಈಗ ಪಕ್ಕದ ರಾಜ್ಯಗಳು ಆಗ್ತಾ ಇದೆ ನಿಮಗೂ ಗೊತ್ತಿದೆ ಆಂಧ್ರ ತೆಲಂಗಾಣ ಮತ್ತೆ ಪಂಜಾಬ್ ಎಲ್ಲ ಇವತ್ತು ಇದ್ರ ವರ್ಗ ವರ್ಗ ವರ್ಗೀಕರಣ ಪರವಾಗಿದೆ ಆದರೆ ಕರ್ನಾಟಕದಲ್ಲಿ ಮಾತ್ರ ಯಾಕೋ ಮಾಡೋಕ್ಕೆ ಇಷ್ಟ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ ಈಗ ನೀವು ಹೇಳಿದ್ರಿ ಈಗ ಯಾಕಂದರೆ ನಾನು ನಾವು ನಮ್ಮ ಬೆಳಗಾವಿಯಲ್ಲಿ ಸಭೆ ಕರೆದಂಥ ಸಂದರ್ಭದಲ್ಲಿ ನಮ್ಮ ಇದು ಏನು ಸೋಷಿಯಲ್ ವೆಲ್ಫೇರ್ ಹೇಳ್ತಾ ಹೇಳ್ತಾಯಿದ್ರು ಏನಂತ ಈಗ ನಾಳೆ ಇವರು ಸುಪ್ರೀಂ ಇನ್ನೊಂದು ಕೋರ್ಟ್ಗೆ ಹೋಗಬಾರ್ದು ಅದಕ್ಕೆ ನಾನು ಏನೋ ಮಾಡಿ ಅದನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ನಾಗಮೋಹನ್ ದಾಸ ನಾಗಮೋಹನ್ ದಾಸ್ ಅವರಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಕೇಳಿದಂಥ ಪ್ರಶ್ನೆಗೆ ಅವರು ಉತ್ತರ ಹೇಳ್ತಾಯಿದ್ರು ಇಲ್ಲ ಇವರು ಬೇರೆ ನಾ ಕ್ಯಾಸ್ಟ್ಗಳು ಯಾರೂ ಕೆ ಮುನ್ನೊಂದು ಸಲ ಸರ್ಕಾರಕ್ಕೆ ಹೋಗ್ಬಾರ್ದು ಆ ಥರ ನಾನು ಮಾಡ್ತೀನಿ ಅಂತೇಳಿ ಹೇಳಿದ್ರು ಆದರೆ ಮೂರು ತಿಂಗಳೊಳಗಾಗಿ ನಾಗಮೋಹನ್ ದಾಸ್ ಅವರು ವರದಿ ಕೊಡುವಂತ ಇವರು ಸುಪ್ರೀಂ ಕೋರ್ಟ್ ಆದೇಶನ ಅವ್ರ ಕೈ ಕೊಟ್ಟರು ಆದರೆ ಇವತ್ತು ನಮಗೆ ಕೊಟ್ಟುಬಿಟ್ಟು ನಮ್ಮ ಕೈಯಲ್ಲಿ ಕೊಡಿಸಿ ಇವತ್ತು ಬೇರೆ ಕೆಸ್ಟ್ಗಳನ್ನ ಏನು ಅಸ್ಪೃಶ್ಯದ ಅಸ್ಪೃಶ್ಯ ಜಾತಿಗಳು ಅಲ್ಲದಂತ ಜಾತಿಗಳು ಇವತ್ತು ಮುಂದೆ ಬಿಟ್ಟು ಅವ್ರ ಹತ್ರ ನೋಟಿಸ್ ಕೊಟ್ಟು ಯಾವಾಗಲೂ ಅರ್ಜಿಗಳು ಕೊಡೋದು ಆತನ ದಿಕ್ಕು ಅಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ ದಯವಿಟ್ಟು ಅದನ್ನು ಬಿಡಿ ನಿಮ್ಗೇನಾದರೂ ಮಾನ ಮರ್ಯಾದೆ ಮತ್ತು ಈ ದಲಿತರ ಬಗ್ಗೆ ಮತ್ತು ಈ ಮಾದಿಗ ಸಮಾಜದ ಬಗ್ಗೆ ಈ ಶೋಷಿತರ ಬಗ್ಗೆ ನಿಮ್ಗೆ ಏನಾದರೂ ಕಾಳಜಿ ಇದ್ದರೆ ದಯವಿಟ್ಟು ಇದನ್ನು ಬಿಟ್ಟು ಅವ್ರು ಪರವಾಗಿ ಕೆಲಸ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ ಮತ್ತು ನಮ್ಮ ಸಿದ್ದರಾಮಯ್ಯ ಹೇಳಿದ್ರು ನಾನು ಸರ್ಕಾರ ಬಂದರೆ ನಾನು ಇದನ್ನು ಜಾರಿ ಮಾಡ್ತೀನಿ ಅಂತ ಆದರೆ ನೀವು ಇಳು ಇಳ್ದೋಗಂಥ ಪರಿಸ್ಥಿತಿ ಈಗ ಬರ್ತಾಯಿದೆ ಆದರೆ ನೀವು ಇದುವರೆಗೂ ಮಾಡೋಕ್ಕಾಗಲಿಲ್ಲ ಅದಕ್ಕೆ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ ನೀವು ಇನ್ನು ಮುಂದೆ ಏನಾದರೂ ಮಾಡಿದರೆ ಯಾಕಂದರೆ ನಾವು ತುಂಬ ನೊಂದ್ಗಟ್ಟಿದ್ದೀವಿ ಈ ಈ ಒಂದು ಕೆಲಸ ಈ ಒಂದು ಕಾರ್ಯದಲ್ಲಿ ಮತ್ತು ಈ ಒಂದು ಕೆಲಸದಲ್ಲಿ ಅದಕ್ಕೆ ಈ ನಮಗೇನಾದರೂ ನ್ಯಾಯ ಕೊಡಿಸ್ಬೇಕಾದ್ರೆ ನೀವು ಮುಂದೆ ಬಂದು ದಯವಿಟ್ಟು ಯಾಕಂದರೆ ನೀವು ಹೇಳಿದ್ರಿ ನಮ್ಮ ಕಮಿಟಿ ಹೋದಂಥ ಸಂದರ್ಭದಲ್ಲಿ ಇನ್ನು ಮುಂದೆ ನಾವು ಯಾವುದೇ ಒಂದು ಯಾವುದು ಉದ್ಯೋಗಗಳನ್ನ ನಾವು ಸೃಷ್ಟಿ ಮಾಡೋಲ್ಲ ಅಂತ ಹೇಳಿದ್ರು ಆದ್ರೆ ನಮ್ಗೆ ಗೊತ್ತಿಲ್ಲದೇನೆ ನೀವು ಒಳಗೊಳಗೆ ಒಳಗೊಳಗೆ ಏನೇ ಉದ್ಯೋಗಗಳು ಸೃಷ್ಟಿ ಮಾಡಿ ನೇಮಕಾತಿಯನ್ನು ಮಾಡ್ತಾ ಇದ್ದೀರಾ ದಯವಿಟ್ಟು ನಿಲ್ಲಿಸಿ ನಮಗೆ ಮಾತು ಕೊಟ್ಟಿರೋ ಪ್ರಕಾರ ನಡ್ಕೊಳ್ಳಿ ನೀವು ಆಯಲ್ವಾ ಇಲ್ಲ ನಿಮ್ಮ ಕೈಯಲ್ಲಿ ಆಗಲ್ಲ ಹೇಳ್ಬಿಡಿರಿ ನೇರವಾಗಿ ಸುಪ್ರೀಂ ಕೋರ್ಟ್ಗಾದ್ರೆ ನಾವು ಮತ್ತೆ ಹೋಗ್ತೀವಿ ನಮ್ಮ ಈ ಒಂದು ಸರ್ಕಾರ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂತ ನಾವು ಕೇಳ್ಕೊಳ್ತೀವಿ ಅದಕ್ಕೆ ದಯವಿಟ್ಟು ನಮ್ಮ ದಿಕ್ ತಪ್ಪಿಸ್ಬೇಡಿ ಯಾಕಂದರೆ ಈಗ ನಿಮ್ಮ ನೀವು ನೀವೇ ಕೆತ್ತಾಡ್ಕೊಂಡಿರೋದು ಬೇಡ ನಮ್ಮನ್ನ ನೋಡಿರಿ ನೀವು ನಮ್ಮನ್ನು ನೋಡಿದಾಗ ನಿಮಗೂ ನ್ಯಾಯ ಎಲ್ಲ ಒಂದು ಕಡೆ ದೇವರು ಒಂದು ನ್ಯಾಯ ಸಿಗ್ತದೆ ನಿಮಗೂ ಹೌದು ಇವರು ಬರೋರು ಪರವಾಗಿ ಶೋ ಏನೋ ಒಂದು ಮಾಡೋಣ ಅಂತಾದರೂ ಆಗುತ್ತೆ ದಯವಿಟ್ಟು ಈ ಒಂದು ಕೆಲಸವನ್ನು ತಾವುಗಳು ಮಾಡಬೇಕು ಅಂತ ನಾನು ಈ ಮೂಲಕ ಅವರಲ್ಲಿ ಒತ್ತಾಯ ಮಾಡ್ತೇನೆ ಸರಿಗ ನಾನು ಶಾಸಕರ ಮನೆ ಮುಂದೆ ಎಲ್ಲ ತಾಲೂಕುಗಳಲ್ಲೂ ಆವತ್ತು ಒಂದು ಅವರು ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನಡೆಯಿತು ಆವಾಗ ನಾನಿಲ್ಲ ನಾನು ಬೇರೆ ಕಡೆ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಮಾತಾಡಿದ್ರು ಮಾತಾಡಿ ಒಂದು ಮೆಮೊರಂಡನ್ನು ತಗೊಂಡ್ರು ನಾನು ಸರ್ಕಾರ ಮಟ್ಟದಲ್ಲಿ ನಾನು ಸೆಷನಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಸಂಘಟನೆಗಳು ಧರಣಿಗಳು ಮಾಡೋದು ಬೇಡ ನಮ್ಮ ಹತ್ರ ಬಂದು ಮಾತಾಡಲಿ ಅಂತ ಹೇಳ್ತಾರಂತೆ ಶಾಸಕರು ಬಟ್ ನಾನು ಅದನ್ನು ಕೇಳಿಲ್ಲ ಇದುವರೆಗೂ ಹೇಳ್ತಾ ಇದ್ದಾರೆ ಅದನ್ನು ನಾನು ನೋಡಲಿಲ್ಲ ಆದರೆ ನಾನು ಅವ್ರ ಶಾಸಕರಲ್ಲಿ ಮನವಿ ಮಾಡೋದಿಷ್ಟೇನೇನೆ ಸರ್ ಈಗ ನೀವು ನಾವು ನಿಮಗೆ ಮತ ಹಾಕ್ಸಿಲ್ಲ ಅಂತ ನಾವು ನೇರವಾಗಿ ಹೇಳಿದ್ದೀವಿ ಆದರೂ ನಮ್ಮ ಜನಾಂಗ ನಿಮ್ಮನ್ನು ಓಟಾಗಿ ಗೆಲ್ಲಿಸಿದ್ದಾರೆ ಇವತ್ತು ನೀವು ಆ ಸ್ಥಿತಿಗೆ ಬರಬೇಕಾದ್ರೆ ಇಲ್ಲಿ ಈ ಜಿಲ್ಲೆಯಲ್ಲಿ ಈ ಸಮಾಜ ಜಾಸ್ತಿ ಇದೆ ಮಾದಿಗರ ಜನಾಂಗ ಜಾಸ್ತಿ ಇದೆ ನಿಮ್ಮನ್ನು ಗೆಲ್ಸಿದ್ದಾರೆ ದಯವಿಟ್ಟು ಇದನ್ನು ನೀವು ಇವತ್ತು ಏನು ನಮಗೆ ಊಟ ಹಾಕ್ಸ್ತೀವಿ ಅದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ಕೊಂಡಿದ್ದೀರಾ ಬೇಡ ದಯವಿಟ್ಟು ನೀವು ಅದನ್ನು ಸೆಷನ್ನಲ್ಲಿ ಮಾತಾಡಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರನ್ನ ಡಿ ಕೆ ಶಿವರ್ನ ಒಪ್ಪಿಸಿ ಈ ಒಂದು ಸದಾಶಿವ ಆಯೋಗ ವರದಿನ ಜಾರಿ ಮಾಡೋ ಕಡೆ ನೀವು ಕೊಡಿ ಗ ಗಮನ ಹರಿಸಿ ಹೇಳ್ಬಿಟ್ಟು ಹೇಳಿದ್ವಿ ಕೇಳ್ಕಂಡ್ವಿ ಆದರೆ ಅವರು ಯಾರು ಕೇಳಲೇ ಇಲ್ಲ ನಮ್ಮ ಬಗ್ಗೆ ಮಾತಾಡಿಲ್ಲ ಅಂತ ಹೇಳ್ತಾರಂತೆ ಅದಕ್ಕೆ ನಾನು ಇನ್ನೊಂದು ಸಲ ಹೇಳ್ತೀನಿ ಆಯ್ತಪ್ಪ ನಿಮ್ಮ ಮರೆತೋಗಿದ್ಯಾ ಈಗ ಮುಂದಿನ ಕಾರ್ಯಕ್ರಮ ನಿಮ್ಮದೇನೇನು ಇರೋದೀಗ ನಿನ್ನ ಮನೆಯಿಂದ ಮುಂದೆ ತಮಟೆ ಬರ್ಸ್ಕೊಂಡು ನೀವು ಆಚೆ ಎಲ್ಲೂ ಹೋಗಕ್ಕೆ ಬಿಡ್ತಾ ಬಿಡೋಲ್ಲ ಇನ್ನು ಮೇಲೆ ನೋಡೋಣ ಅದನ್ನು ಅಂತ ನಾನು ಇವತ್ತು ಅವ್ರಿಗೆ ನೇರವಾಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಯಾಕಂದರೆ ಈ ಸಮಾಜ ನೊಂದಿದೆ ಇವತ್ತು ಹಳ್ಳಿಗಳಲ್ಲಿ ಇವತ್ತು ಹೋದರೆ ಗುಡ್ಸಿ ಮನೆಗಳಲ್ಲಿದ್ದಾರೆ ಯಾರಿಗೂ ಮನೆ ಇಲ್ಲ ಆ ಸ್ಮಶಾನಗಳು ಇವತ್ತು ಕೇಳಬೇಕಾಗಿದೆ ದರಣೆ ಮಾಡಬೇಕಾಗಿದ್ದಾರೆ ಅಕ್ರಮ ಸಕ್ರಮ ಕೇಳೋದಕ್ಕೆ ಇವತ್ತು ಧರಣಿ ಮಾಡಬೇಕಾಗಿದೆ ನಾವು ಅದಕ್ಕನ ಓಟ್ ಹಾಕಿದ್ ನಮ್ಮ ಜನಾಂಗ ಅರ್ಥ ಮಾಡ್ಕೋಬೇಕು ಇವತ್ತು ಕ ಸರ್ಕಾರ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾರೆ ಇಷ್ಟೇನೇ ದಯವಿಟ್ಟು ನೀವು ಯಾಕಂದರೆ ಈ ಒಂದು ಶೋಷಿತ ಸಮಾಜ ಏನು ನೊಂದಿರುವಂಥ ಜನ ಇವರು ಇವ್ರಿಗೆ ಸುಖ ಕೊಟ್ಟರೆ ಇವ್ರಿಗೇನು ಸಂತೋಷ ಕೊಟ್ಟರೆ ಇವರು ಸಾಯವರ್ಗ ಮರೆಯೋದಿಲ್ಲ ಅದನ್ನು ಉಪಯೋಗಿಸ್ಕೊಳ್ಳಿ ನೀವು ಈ ಸಮಾಜದ ಮತ್ತು ಹಿಂದುಳಿದ ವರ್ಗದ ನಾಯಕರು ನೀವು ಇವತ್ತು ಇವತ್ತು ನಿಮಗೆ ಕರ್ನಾಟಕದಲ್ಲಿ ಒಳ್ಳೆ ಗೌರವ ಇದೆ ಎಲ್ಲ ಜಾತಿಗಳು ನಿಮ್ಮ ಒಳ್ಳೆ ಜಾತಿಗಳೂನು ನಿಮ್ಮ ಪರವಾಗಿ ಇವತ್ತು ದೊರೆ ಎತ್ತ ಇದ್ದಾರೆ ಅದರಿಂದ ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೊಂಡು ಈ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಂತ ನಾನು ಈ ಮೂಲಕ ಅವರಲ್ಲಿ ಒತ್ತಾಯ ಮಾಡ್ತೇನೆ ಪ್ರತಿಯೊಂದು ಮನೆಗೆ ಹೋಗ್ತಾ ಇದ್ದಾರೆ ಇಲ್ಲ ಅಂತೇಳಿಲ್ಲ ಎಲ್ಲ ಕಾಲೋನಿಗಳಿಗೂ ಹೋಗ್ತಾ ಇದ್ದಾರೆ ಎಲ್ಲ ಕಡೆ ಹೋಗ ಹೋಗ್ತಾ ಇದ್ದಾರೆ ಬಟ್ ಅವ್ರು ಹೋಗೋದು ಏನಕ್ಕ ಏನಮ್ಮ ಏನತ್ತ ಏನಿದೆ ಅಂತ ಕೇಳ್ತಾರೆ ಅಷ್ಟೇನೇನೆ ಬಟ್ ನಿಜವಾದಂತ ಸಮಸ್ಯೆನ ನಿಮ್ಗೆ ಏನು ಅನ್ಯಾಯ ಆಗಿದೆ ನಿಮ್ದು ಪ್ರಾಬ್ಲಮ್ ಏನು ನಿಮ್ಗೆ ಏನೇನು ಆಗ್ತಾ ಇದೆ ಯಾಕೆ ನೀವು ಈ ಥರ ಇದ್ದೀರಾ ಅನ್ನೋದನ್ನು ಇದುವರೆಗು ಕೇಳಲಿಲ್ಲ ಅವರು ರಾಜಕೀಯವಾಗಿ ಬೆಳೆಯೋದಕ್ಕೆ ಸಿದ್ದರಾಮಯ್ಯ ಹತ್ರ ಒಳ್ಳೆಯ ಮನಸ್ಗಳು ನಾನು ಊರು ಊರು ತಿರ್ಗ್ತೀನಿ ಊರು ಊರು ತಿರುಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಆದರೆ ಗ್ರಾಮದಲ್ಲಿ ಹೋದಂಥ ಸಂದರ್ಭದಲ್ಲಿ ನೀವು ಅಕ್ರಮ್ ಸಕ್ರಮ್ ಎಷ್ಟು ಜನ ಅರ್ಜಿ ಹಾಕಿದ್ದಾರಾ ನಿಮಗೆ ಸ್ಮಶಾನ ಇದೆಯಾ ಹಾಂ ನೀವು ಬಡವರು ನಿಮ್ಗೆ ಲೋನ್ ಆಗಿದೆಯಾ ಇಲ್ಲ ಬೋರ್ವೆಲ್ ಹಾಕಿದಾರಾ ಎಷ್ಟು ಜನಕ್ಕೆ ಆಗಿದೆ ಎಷ್ಟು ಜನ ನೀವು ಬಡವ್ರು ಇದ್ದೀರಾ ಎಷ್ಟು ಜನಕ್ಕೆ ಮನೆಗಳಿಲ್ಲ ಅಂತ ಯಾರನ್ನೂ ಕೇಳ್ತಾ ಇಲ್ಲ ಆತ್ನೇನೋ ಸ್ಕೋಪ್ ತೋರಿಸ್ಕೊಳ್ಳೋದಿಕ್ಕೆ ಬೇವರ ಹತ್ರ ಐಲರ್ಟ್ ಆಗೋದಿಕ್ಕೆ ಮಾತ್ರ ಏನೋ ಮಾತಾಡ್ತಾ ಇದ್ದಾನೆ ಅದರಿಂದ ನಾನು ಅವ್ರಿಗೆ ನಾನು ಈಗಲೇ ಮನವರಿಕೆ ಅವರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ ಈಗಲೂ ನಿಮ್ಗೆ ಅವಕಾಶ ಇದೆ ಇನ್ನು ಮುಂದೆ ಬೆಳೆಯುವಂಥವ್ರು ನೀವು ದಯವಿಟ್ಟು ನೀವು ಹಳ್ಳಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಎಸ್ ಸಿ ಎಸ್ ಟಿ ಕಾಲೋನಿಗಳ್ಗೆ ಹೋಗಿ ಅವರ ಪರಿಸ್ಥಿತಿಗಳನ್ನ ತಗೊಳ್ರಿ ಎಲ್ಲೆಲ್ಲಿ ಏನೇನು ಅನ್ಯಾಯ ಆಗಿದೆ ಯಾರಿಗೆ ಇನ್ನೂ ಏನೂ ಸಿಕ್ಕಿಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಂಡು ಆ ಕೆಲಸ ಮಾಡಿದ್ರೆ ನೀವು ಈ ಸಮಾಜಕ್ಕೆ ಒಳ್ಳೆ ಗೌರವ ಕೊಟ್ಟಂಗೆ ಆಗುತ್ತೆ ನೀವು ಬಂದಿದ್ದ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಾವೆಲ್ಲರೂ ಬೇಕಾದ್ರೆ ನಿಂತ್ಕೊಂತೀವಿ ನಾವು ಬಂದು ಕೇಳ್ಕೊಳ್ಳೋದಲ್ಲ ನಿಮ್ಮ ಕೆಲಸ ಏನು ಆ ಊರಲ್ಲಿ ಹೋದರೆ ಎಲ್ಲ ಇರ್ತಾರೆ ಎಲ್ಲ ಜನಾಂಗದವ್ರು ಇರ್ತಾರೆ ಅವರ ಅವ್ರು ಕೇಳಿಗ ಏನಾಗಿದೆ ಅಂತ ನಾವು ಡಿ ಎಸ್ ಎಸ್ ಅವ್ರು ಬಂದು ಕೇಳೋದಲ್ಲ ನಮ್ಮನ್ನು ಬರಬೇಕಂದ್ರೆ ನೀವು ಕರೆದ್ರಲ್ವ ಬರೋದು ನೀವು ಯಾರನ್ನ ಕರೆಯಲ್ಲ ನೀವೇ ಡೇಟ್ ಫಿಕ್ಸ್ ಮಾಡಿಬಿಡ್ತಾ ಟಕ್ಕಂತ ಹೋಗ್ಬಿಡ್ತೀರಾ ಏ ನಾನು ಈ ಊರಲ್ಲಿದ್ದೀನಿ ಈ ಊರಲ್ಲಿದ್ದೀನಿ ಅಂತ ಆಯ್ತಲ್ವಾ ಈಗ ನೀವೇ ಕೆಲವು ಹಳ್ಳಿಗಳಲ್ಲಿ ಎಷ್ಟೋ ಆಶ್ವಾಸನೆಗಳು ಕೊಟ್ಟಿದ್ದೀರಾ ಯಾವ್ದು ನೆರವೇರಿಸಿದ್ರೆ ಓಪನ್ ಆಗಿ ಹೇಳ್ರಿ ನೋಡೋಣ ದಯವಿಟ್ಟು ನಾನು ಅವ್ರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ ನೀವೆಲ್ಲ ಬಿಟ್ಬಿಟ್ಟು ಈ ಸಮಾಜಕ್ಕೆ ಏನಾದರೂ ಮಾಡ್ಬೇಕನ್ನಂಗಿದ್ರೆ ದಯವಿಟ್ಟು ನೀವು ಹಳ್ಳಿಗಳಿಗೆ ಹೋದಾಗ ಈ ಸಮಸ್ಯೆಗಳನ್ನ ಕೈಗೆತ್ಕೊಂಡು ಕೆಲಸ ಮಾಡ್ಬೇಕಂತ ನಾನು ಈ ಮೂಲಕ ಅವರಲ್ಲಿ ಮನವಿ ಮಾಡ್ತೀನಿ